ಇಲ್ಲ ಸರ್, ಫೋರ್ ಮೆಂಬರ್ಸ್ ಇದ್ದಾರೆ ಸರ್.
ನೀವು ಬರ್ತಾ ಇಲ್ಲ ಅಂದ್ರೆ ಅವ್ರು ತೆಗ್ದಾಗ ಬೇರೆಯವ್ರು ತಗೊಳಕ್ ಏನ್ ನಿಮ್ಗೆ ಅಡ್ಡ ಏನಿದೆ?
ರಿಕ್ವೆಸ್ಟ್ ಮಾಡಿದ್ವಿ. ಇಲ್ಲ ಸರ್, ರಿಕ್ವೆಸ್ಟ್ ಮಾಡಿದ್ವಿ ಸರ್.
ಯಾರಿಗೆ ರಿಕ್ವೆಸ್ಟ್ ಮಾಡಿದ್ರು?
ಅವರು SSP enterprises ಇಂದ ಅವರು ಟೆಂಡರ್ ತೊಗೊಂಡಿದ್ದಾರೆ ಸರ್. PO ಎಲ್ಲ ಪ್ರೊವೈಡ್ ಮಾಡೋಕ್ಕೆ ಅವರು DC ಆಫೀಸಲ್ಲೂ
ಏ, ಯಾಕ್ರಿ ಬರ್ತಾ ಇಲ್ಲ? ನಮ್ಗೆ ಕತೆ ಬರ್ದೇ ಇರೋರ್ಗೂ ಸಂಬಳ ಹೋಗ್ತಾ ಇರ್ತದೆ. ಎಲ್ಲಿ ಬ್ಲಾಕ್ ಮಾಡಿದೀರಾ?
ಸರ್, 20, 30ಯಿಂದ ಬರ್ತಾ ಇಲ್ಲ ಸರ್. 4-5 days. 4-5 days.
ಅವ್ರಿಗೆ ಸಂಬಳ ಮಾತ್ರ ಹೋಗ್ತಾ ಇರುತ್ತೆ.
ಇಲ್ಲ ಸರ್,
ಯಾರು ಬ್ಲಾಕ್ ಮಾಡಿದೀರಾ? ಎಲ್ಲಿ ಬ್ಲಾಕ್ ಮಾಡಿದೀರಾ? ತೋರಿಸಿ. ನೀವು ಬ್ಲಾಕ್ ಮಾಡಕ್ ಏನ್ ಆದೇಶ ಕೊಟ್ಟಿದ್ದೀರಾ? ಈ ಅಟೆಂಡೆನ್ಸ್ಗೂ ಅವ್ರ ಸ್ಯಾಲ್ರಿಗೂ ಲಿಂಕ್ ಎಲ್ಲಿದೆ? ನೀವು ತಗೊಂಡಿರೋದು ಮಂತ್ಲಿ ಬೇಸಿಸ್ ಅಲ್ಲಿ. ಲಿಂಕ್ ಎಲ್ಲಿದೆಯಪ್ಪ, ಅದು ಹೇಳಿ ನನಗೆ.
ಸರ್, ಅವರು ಮಂತ್ ಬೈ ಮಂತ್ ಎಂಡಲ್ಲಿ ನಮ್ಮ ಹತ್ರ ಒಂದು ರಿಪೋರ್ಟ್ ತಗೋತಾರೆ ಸರ್, ಅಟೆಂಡೆನ್ಸು. ಅದಾದಮೇಲೆ ಸ್ಯಾಲ್ರಿ ಪ್ರೊಸೆಸ್ ಮಾಡ್ತಾರೆ ಸರ್.
ಹೌದ್ರಿ, ನೋಟಿಸ್ ಪ್ರಿಂಟ್ ಯಾಕೆ ಆಟೋ ಜನರೇಟ್ ಆಗೋದಿಲ್ಲ? Why it needs to be written by hand?
Sir, ಇನ್ನೂ ಮಾಡಿಲ್ಲ ಸರ್.
ಮಾಡೋದಕ್ಕೆ ಏನು, ಅದೇನು ಏನು ರಾಕೆಟ್ ಸೈನ್ಸಾ?
ಇದು ಮೋಜಿನಲ್ಲಿ ಏನು
ರೀ, ಈ ನೋಟಿಸ್ ಫಾರ್ಮ್ ಹಾಕ್ಬಿಟ್ಟು ಅದನ್ನ ಸಿಸ್ಟಮ್ ಇದನ್ನ ಬರೆಯಕ್ ಆಗೋದಿಲ್ವೇನ್ರಿ?
ಸರ್, ಹೌದು ಸರ್.
ಇವೆಲ್ಲ ಮ್ಯಾನ್ಯುವಲ್ ಯಾಕ್ರಿ ಮಾಡ್ಬೇಕು? ಹ್ಯೂಮನ್ ಟೈಮ್ ವೇಸ್ಟ್ ಮಾಡಕ?
ಸರ್,
ಈ ನೋಟಿಸ್ ಆಟೋ ಜನರೇಟ್ ಮಾಡಕ್ಕೆ ಏನ್ ಕಷ್ಟ? ನೀವು ಕೇಳ್ಬೇಕು. ಇದೇ ಬೇಕಾಗಿದೆ. ಕೈಯಲ್ಲಿ ಬರ್ಕೊಂಡು ಎಲ್ಲ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಲ್ಲ.
ಇಲ್ಲ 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 ಸರ್, ನಮಗೆ ಟೈಮ್
ಏನೋ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬೇಕಲ್ಲ ನಮ್ಗೆಲ್ಲ. ನಿಜವಾಗಿ ಇದು ಕೂತ್ಕೊಂಡು ಬರೆಯೋ ಅವಶ್ಯಕತೆ ಇದೆಯಾ?
ಇಲ್ಲ ಇಲ್ಲ ಸರ್, ಅವಶ್ಯಕತೆ ಇಲ್ಲ.
ಒಬ್ಬೊಬ್ರಿಗೂ ಒಂದೊಂದು ನೋಟಿಸ್ ಬರೆಯೋ ಅವಶ್ಯಕತೆ ಇದೆಯನ್ರಿ? ಬಟನ್ ಒತ್ತಿದ್ರೆ ಪ್ರಿಂಟ್ ಆಗ್ಬೇಕು. ಆದ್ರೆ ನೀವು ತೋರಿಸ್ಬೇಕಲ್ಲ, ನಾನು ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅಂತ. ಇದನ್ನ ಬರೆಯಕ್ ಒಂದಿನ ಓದ್ತದೆ.
ಇಲ್ಲ ಸರ್, ಮೋಜಿನಲ್ಲಿ ಆ ಥರ ಇನ್ನೂ ಅದೇ ಥರ ಮೋಜಿ.
ಹೌದ್ರಿ, ಅಲ್ಲಿರೋದನ್ನ ಇಲ್ಲಿ ಮಾಡಕ್ಕೇನು?
ಅದು ಮೇಲಿಂದ.
ಮೇಲಿಂದ ನಿಮ್ ಬಾಯ್ ಬಿಟ್ಟು ಕೇಳಕ್ಕೇನು?
ಇಲ್ಲ ಸರ್, ಕೇಳಿದ್ದೀವಿ.
ಯಾವಾಗ ಕೇಳಿದ್ದೀರಾ? ನಾನೇ ಇಷ್ಟು VC ಮಾಡಿದ್ದೀನಿ, ನಿಮ್ಗಳ ಜೊತೆಗೆ ಒಂದು 10 ಮಾಡಿದ್ದೀನಿ. ಯಾವತ್ತನ ಹೇಳಿದ್ದೀರಾ ಇದೆಲ್ಲ ಆಟೋಮೇಟ್ ಮಾಡಿ ಸ್ವಾಮಿ ಅಂತ? ಇದಕ್ಕೆ ಹೇಳೋದು, ನಿಮಗೆ ಇದೇ ಇರ್ಬೇಕಾಗಿದೆ.
ಇಲ್ಲ ಸರ್, ನಾವು ಹೆಂಗಿರು ಬಾ, ನಮಗೆ ಟೈಮ್ ವೇಸ್ಟ್ ಆಗುತ್ತೆ ಸರ್.
ಆಯ್ತು, ಮುಂದೆ ಕೇಳಿ. ಅದಕ್ಕೆ ಕೇಳ್ತಾ ಇರೋದು, ಇಂಥದ್ದು ಏನೇನ್ ಇಟ್ಕೊಂಡಿದ್ದೀರಾ ಓಬಿ ರಾಯನ್ ಕಾಲದ್ದು ಅಂತ ಅರ್ಥ ಮಾಡ್ಕೊಳ್ಳೋಕೆ ನಾನು ಕೇಳ್ತಾ ಇರೋದು.
ಸರಿ.
ಎಲ್ಲ ನಿಮ್ಗೆ ಇಷ್ಟು ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಪ್ರೋಸೆಸ್ ಅನ್ನ ಡಿಜಿಟೈಸ್ ಮಾಡ್ರಿ ಅಂತ. ಎಲ್ಲ ಅನಗತ್ಯವಾಗಿ ನಿಮ್ದು ಟೈಮ್ ವೇಸ್ಟ್ ಇದ್ರಲ್ಲಿ.
ಹೌದೌದು.
ಬಟನ್ ಒತ್ತಿದ್ರೆ ಆಗ್ಬೇಕಿದೆಲ್ಲ. ಸುಮ್ಮನೆ ಸಿಬ್ಬಂದಿಗೆ ಅನಗತ್ಯವಾಗಿ ಕೆಲಸ ಜಾಸ್ತಿ ಮಾಡೋದು ಇದೆಲ್ಲ. ಮುಂದೆ ಕೇಳಿ, ಅದಕ್ಕೆ ಅರ್ಥ.